ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Horanadu Annapurneshwari Channel ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಿಮ್ಮ ಕೂದಲು ಸಿಲ್ಕಿಯಾಗಿ, ಶೈನಿಯಾಗಿ, ಪಳಪಳ ಅಂತ ಹೊಳಿಬೇಕು ಅಂದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ನಮ್ಮ ಒಂದು sbsherbs ಒಂದು ಶಾಂಪೂವನ್ನು ನೀವು ಬಳಸಲೇಬೇಕು. ಖಂಡಿತವಾಗ್ಲೂ ನೀವು ಈ ಶಾಂಪೂವನ್ನು ಬಳಸೋದ್ರಿಂದ ನಿಮಗೆ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟು ಖಂಡಿತವಾಗ್ಲೂ ಆಗಲ್ಲ. ಯಾಕೆ ಅಂತ ಅನ್ನೋದಾದರೆ, ನಾವು ಈ ಒಂದು ಶಾಂಪೂಗೆ ಬಳಸಿರುವಂಥ ಒಂದು ಹರ್ಬ್ಸು ಅಷ್ಟು ಒಂದು ಕ್ವಾಲಿಟಿ ಪವರ್ಫುಲ್ ಆಗಿದೆ. ಮೇಯ್ನಾಗಿ ಹೇಳಬೇಕು ಅಂದರೆ ಇದರಲ್ಲಿ ನಾವು ಸೀಗೆಕಾಯಿ, ಅಂಟ್ವಾಳಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಅದರ ಜೊತೆಗೆ ನಾವಿಲ್ಲಿ ಬಳಸಿರುವಂಥದ್ದು ಬಿಲ್ಪತ್ರೆ ಹಣ್ಣು. ಬಿಲ್ಪತ್ರೆ ಹಣ್ಣಿನ ಶಾಂಪೂನ ಖಂಡಿತವಾಗ್ಲೂ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ. ನಾನು ಈ ಶಾಂಪೂನ ಬಿಲ್ಪತ್ರೆ ಹಣ್ಣನ್ನೇ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಈ ಶಾಂಪೂನ ಯಾಕೆ ಮಾಡಬೇಕು ಅಂತ ಅಂದ್ಕೊಂಡೆ ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿಯರಾಗ್ಬೋದು, ಅವರ ಹಿಂದೆ ಎಲ್ಲ ಬಿಲ್ಪತ್ರೆ ಹಣ್ಣನ್ನೇ ಬಳಸಿ ತಲೆಗೆ ಸ್ನಾನ ಮಾಡ್ತಿದ್ರಂತೆ. ಹಾಗಾಗಿಯೇ ಅವರಿಗೆ ಕೂದಲು ತುಂಬ ಕಪ್ಪಗೆ, ತುಂಬ ಉದ್ದವಾಗಿ, ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಜಾಸ್ತಿ ದಿವಸ, ತುಂಬ ವಯಸ್ಸಾದರೂ ಕೂಡ ಅವ್ರಿಗೆ ಕೂದಲು ವೈಟ್ ಆಗ್ತಿರ್ಲಿಲ್ಲ, ಅಂದರೆ ಬಿಳಿ ಕೂದಲು ಬರ್ತಿರಲಿಲ್ಲ. ಹಾಗಾಗಿನೇ ನಾನು ಇದರಲ್ಲಿ ಬಿಲ್ಪತ್ರೆ ಹಣ್ಣನ್ನು ಹಾಕಿ ಶಾಂಪೂನ ತಯಾರಿಸಬೇಕು ಅಂತ ಫಸ್ಟ್ಗೆ ಪ್ಲ್ಯಾನ್ ಮಾಡಿದ್ದೆ. ಹಾಗಾಗಿನೇ ಬಿಲ್ಪತ್ರೆ ಹಣ್ಣು, ಅಂಟುವಾಳಕಾಯಿ, ಸೀಗೆಕಾಯಿ, ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಅದ್ರ ಜೊತೆಗೆ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು, ಆವರಿಕೆ ಹೂವು, ರೋಸು, ಅದ್ರ ಜೊತೆಗೆ ದಾಸವಾಳ, ಈ ರೀತಿ ಎಲೆಗಳನ್ನು ಹಾಕಿ, ಹೂಗಳನ್ನು ಹಾಕಿ ನಾನು ಈ ಒಂದು sbsherbs ಶಾಂಪೂವನ್ನು, ಈ ಶಾಂಪೂವನ್ನು ತಯಾರಿಸಿದ್ದೀನಿ. ಹಾಗೆ ಇದ್ರ ಜೊತೆಗೆ ನೀವು ಈ ಶಾಂಪೂನ ಯೂಸ್ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಬೆನಿಫಿಟ್ಸು ಸಿಗುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡದೆ ಈ ಶಾಂಪೂವನ್ನು ಯೂಸ್ ಮಾಡಿ. ಶಾಂಪೂಲಿ ಸಾಕಷ್ಟು ನಿಮಗೆ ಕೂದಲೇ ಉದುರ್ತಾ ಇದ್ದರೆ ಸ್ಟಾಪ್ ಆಗುತ್ತೆ. ಜೊತೆಗೆ ಕೂದಲು ತುಂಬ ಸಿಲ್ಕಿಯಾಗಿ, ಶೈನಿಯಾಗಿ ಕಾಣಿಸೋದಕ್ಕೆ ಶುರು ಆಗುತ್ತೆ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ. ನಿಮಗೇನಾದರೂ ಈ ಒಂದು ಶಾಂಪು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡಿ ಬುಕ್ ಮಾಡಿ ತರಿಸ್ಕೋಬೋದು ಅಂತ ಹೇಳ್ತಾ ಮತ್ತೊಂದು ಹೊಸ ವೀಡಿಯೋ ಜೊತೆ ತಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.